ಒಬ್ಬಿಂದ ಇತ್ತಾಗೆ ನಮ್ಮದು.
ನಿಮಗೆ ಸೇರ್ತದೆ ಇಲ್ಲಿ.
ಹೌದು, ನಾವು ಹಕ್ಕು.
ಹೊಡಿತದೆ ಚೆನ್ನಾಗಿ. ಏನು ಹಳ್ಳ ನೀರು. ಇದರಲ್ಲಿ ನೀರಿತ್ತು, ಸರಿಪಡಿಸ್ಕೊಂಡಿಲ್ಲ. ಇದರಲ್ಲಿ ನೀರಿತ್ತು ಸುಮಾರಾಗಿ. ಅಂತ ಜೋರಿಲ್ಲ, ಸುಮಾರಾಗಿತ್ತು ಇದು.
ಇಲ್ಲಿತ್ತು ಹುತ್ತ, ಇಲ್ಲಿ ಇಲ್ಲಿ ಹುತ್ತ ಇಲ್ಲಿತ್ತು. ಅದು ಅತ್ತಿಂದ ನೀರು ಹೊಲ್ತು ಇದಾಯಿತು, ನಾವು ಹುತ್ತ ಹಾಕ್ಬಿಟ್ಟೆ. ಇಲ್ಲಿತ್ತು ಹುತ್ತ.
ಹಳೇದಾ?
ಹ್ಞೂ, ಹಳೆ ಹುತ್ತವೇ. ಇಲ್ಲಿತ್ತು ಈತಾವು ಈ ನೇರದಲ್ಲಿ.
ತೋರ್ಸಾಗಲ್ಲ, ನೀವು ತೋರಿಸ್ತಾ ಇದ್ರು ಅದೇ.
ಹಾಂ.
ಹೊಡಿತಾವ ನಿಂತಿರೋ ನೇರದಲ್ಲೇ ಇಷ್ಟು ಹುತ್ತ ಅಲ್ಲಿ.
ಪಕ್ಕ ತೋರಿಸ್ತಾರೆ.
ಹಾಂ, ಇದೇ ಇದೇ ಇಲ್ಲೇ ಕೊಡ್ದಿದ್ದು.
ನೋಡಿ ಇಲ್ಲಿ ಒಂಚೂರಾರ ಒಂಚೂರಾರ ರವಷ್ಟು
ಹ್ಞೂ
ಹಾಂ, ಆ ಕೆಡಗದನೋ ಒಬ್ಬ ಪೂಜಾರಿ ಅಂತ ಇದ್ದ, ಅವನು ಕೊಟ್ಟಿದ್ದದು.
ಆಡ್ತಾ ಇಲ್ಲ ಇದು. ನೋಡಿಲಿ ಚೂರಾರ ರವಾಡ್ತದ ನೋಡಿಲಿ. ಹಿಂಗೆ ಬಂದರೆ
ಹಾಂ
ಹಾಂ
ಕಾಯಿ ಜುಟ್ಟು ಬಗ್ಬಿಟ್ಟು ಹಿಂಗೆ ಹೇಳ್ಬೇಕು ಮೇಕೆ.
ಹಾಂ,
ಹಾಂ,
ನೋಡಿ ಇಲ್ಲಿ ಶುರು ಮಾಡ್ತದೆ ಹಿಂಗೆ. ಇಲ್ಲೇ ಕೊಡ್ಬಾಯ್ತು ಅವ್ನು ಪಾಸೇ ಆಗ್ಬಿಡೋದು ಅವತ್ತೇ.
ಎಲ್ಲಿ ಹೇಳಿ?
ಇಲ್ಲಿ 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 ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲೇ ಅಲ್ಲೇ ಅಲ್ಲಿ ಹುತ್ತಿತ್ತು ಅಲ್ಲಿ.
ಅಲ್ಲಿ ಹುತ್ತಿತ್ತಣ್ಣ, ಇಲ್ಲಿ ಮಂಡುತ್ತ.
ಮಂಡುತ್ತ ಇತ್ತು ಇಲ್ಲಿ.
ಹ್ಞೂ.
ಹ್ಞೂ, ಎಲ್ಲಿ ನಿಲ್ತಾದ ನೋಡಿಲ್ಲಿ,
ನಾವೇ ಮಾಡ್ದೋ ಇಲ್ಲಿ ನೀರು ಬೀಳ್ತಲ್ಲ, ನೀರು ಬೀಳ್ದಾಗ. ಹಾಂ ಹಾಂ
ಹಾಂ
ಎಲ್ಲಿ ನಿಲ್ತಾದೆ, ಯಾತ ನಿಲ್ತಾದೆ.
ಹಾಂ ಹಾಂ
ಹಾಂ ಹಾಂ ಹಾಂ
ಅದು ನೀವು ಇರತ್ತಾಗ ಬಂದರೂ ಬಿದ್ದೈತದ ಅದು.
ಹಾಂ, ಅರ್ಧ.
ಹಾಂ, ಹೊಡೆದ.
ಇಲ್ಲಿಂದ ಶುರು ಮಾಡ್ತದೆ ಅದು.
ಹಾಂ
ಹಾಂ, ಇಲ್ಲೇ ಶುರು ಮಾಡ್ತಾ.
ಇಲ್ಲಿಂದ ಶುರು ಮಾಡೋದಂದರೆ ಈ
ಹಾಂ
ಹಾಂ
ಜುಟ್ಟು ಹಿಂಗೆ ಬಗ್ಗಿ ಹಿಂಗೆ
ಹಾಂ,
ಹಾಂ ಹಾಂ, ಕರೆಕ್ಟಾಗಿ ನಿಂತ್ಕೊಬಿಟ್ರೆ
ಬಂದು ಹಿಂಗೆ ನಿಂತ್ಕೋಬೇಕು. ಇಲ್ಲಿ ನಿಂತ್ಕೋತದ, ಇಲ್ಲಿ ನಿಂತ್ಕೊಳ್ಳೋದಿಲ್ಲ, ಯಾವುದೇ ಕಾರಣದಿಂದಲೇ
ಕರೆಕ್ಟ್ ಕರೆಕ್ಟ್. ಹ್ಞೂ
ಹಸ್ತದ ಮೇಲೆ ನಿಂತ್ಕೊಬಿಡ್ಬೇಕು.
ನಿಂತ್ಕೊಬಿಡ್ಬೇಕು. ನೋಡ್ಕೊಳ್ಳಿ ಹಂಗೆಯ, ಅದೇ ತೋರಿಸ್ತದೆ.
ಹಾಂ ಹಾಂ ಹಾಂ
ಬಗ್ಗಿ ಹಿಂಗೆ ಬಗ್ತದೆ, ಹಿಂಗೆ ಬಗ್ಗಿ ಬಂದು ನಿಂತ್ಕೋತದೆ. ಇಲ್ಲಿಗೆ ಬೇಕಾದ್ರೆ ನಿಂತ್ಕೋತದೆ.
ಹಾಂ,
ನೋಡ್ಕೊಳ್ಳಿ ಹಂಗೆ ಎಲ್ಲಿ ಶುರು ಮಾಡ್ತದೆ ಅಂತ. ಹಾಂ, ಯಾತಕ್ಕೆ ನಿಂತ್ಕೊಳ್ಳೋದೆ
ಹ್ಞೂ, ಕರೆಕ್ಟ್.
ಲೆಕ್ಕ.
ಹ್ಞೂ,
ಎಷ್ಟು ಎಲೆ ಎಷ್ಟು ಸಿಕ್ಕವಣ ಇಲ್ಲಿ?
ಆ ಮೂಲನ ಚಂದ
ಹಾಂ.
ಹಾಂ, ಆ ಮೂಲೆದು.
ಅಣ್ಣ, ಎಷ್ಟಾರ ಸಿಗಲಿ ಸುಮ್ಮನೆ ಅಣ್ಣ, ನೀನೇ ತಲೆ ಕಟ್ಕೊಂಡು ಏನು ನೀರು ಬರ್ಬೇಕು ನಿಮಗೆ. ನೋಡಿಲಿ
ಹ್ಞೂ,
ಹ್ಞೂ.
ಎಷ್ಟು ತುದಿ
ನೋಡಲ್ಲಿ.
ತುದಿ ನೋಡ್ರಿ ಎಷ್ಟು ಅದೇ.
ಹ್ಞೂ, ಕಾಣ್ತಾ ಇದೆ.
ಹಾಂ ಹಾಂ,
ಹಾಂ,
ಹಾಂ, ಅಥವಾ
ಕೊಡ್ಬೋತಾದೆ ಗೊತ್ತಾದಲ್ಲ,
ಕಾಣ್ತಾ ಇದೆ, ಕಾಣ್ತಾ ಇದೆ.
ನಿಲ್ಸಕ್ಕಾದ
ಇಲ್ಲ, ಕಾಣ್ತಾ ಇದೆ, ಕಣ್ಣಿಗೆ ಕಾಣ್ತಾ ಇಲ್ವಾ?
ನಾವು ನಿಲ್ಸಕ್ಕಾಗಲ್ಲ, ಕಾಣ್ತಾ ಇದಲ್ಲ.
ಕಾಣ್ತಾ ಇದೆ.
ಇಲ್ಲ, ನಾವೇನಾರು ಹೇಳ್ಸಕ್ಕಾಗ್ತದ?
ಇಲ್ಲ, ತುದಿಗೆ ನಿಂತದೆ ನೋಡು ಮತ್ತೆ.
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಅಂಚಲದೆ
ಹಾಂ, ಎಷ್ಟು ಅಂಚಿಗೆ ನಿಂತದೆ.
ಹ್ಞೂ.
ಹಾಂ, ಸರಿ. ಹ್ಞೂ,
ಹಾಂ, ಇಲ್ಲ, ಅಷ್ಟೇ, ಇಲ್ಲಿಂದ ಇತ್ತಾಗೆ.
ಇಲ್ಲ,
ಆಯ್ತಾ? ಬಗ್ತಾದೆ ಬಗ್ತಾದೆ ಬಗ್ತಾದೆ.
ಅದೇ ಇಲ್ಲ, ಒಂದು ಸಲ ಹಿಂಗೆ ಬಂದು ಅದು ಅದಕ್ಕಿದಾಗದ ಅದು. ಹಾಂ
ಹ್ಞೂ, ಅದೇನೇ ಹರ್ಕೋತ ನೋಡಿ.
ಹಾಂ, ದಾರ ದಾರ ಅಂತ.
ಹೊಡಿಬೇಕು.
ಹ್ಞೂ.